ನಮ್ಮೆಲ್ಲರಿಗೂ ಅಂಬೇಡ್ಕರ್ ಹೆಸರು ಬಹಳ ಚಿರಪರಿಚಿತ ಮತ್ತು ಒಂದಲ್ಲ ಒಂದು ಹಂತದಲ್ಲಿ ನಮ್ಮ ಶಾಲಾ ಪಠ್ಯಪುಸ್ತಕದಿಂದ ಹಿಡಿದು ಯೂನಿವರ್ಸಿಟಿಯ ಸಿಲೆಬಸ್ಸಿನವರೆಗೆ ಅಂಬೇಡ್ಕರ್ ಬೇರೆ ಬೇರೆ ರೂಪದಲ್ಲಿ ಪಠ್ಯವಾಗಿ ನಾವೆಲ್ಲರೂ ಓದಿರುವಂತಹ ಸಂಗತಿಯೂ ಹೌದು. ಹೀಗಿದ್ದರೂ ಮತ್ತೆ ಯಾಕೆ ಅಂಬೇಡ್ಕರ್ ಅವರನ್ನು ಓದಬೇಕು? ಹೇಗೂ ಶಾಲೆಯಲ್ಲಿ, ಕಾಲೇಜಿನಲ್ಲಿ, ಯೂನಿವರ್ಸಿಟಿಯಲ್ಲಿ ಅಂಬೇಡ್ಕರ್ ಅವರನ್ನು ಓದಿ ಆಗಿದೆ, ಓದಿದ್ದೇವೆ. ಇಷ್ಟೆಲ್ಲ ಆದ ಮೇಲೆ ಹೊರಗಿನ ಒಂದು ಸಮಾಜದಲ್ಲಿ, ಹೊರಗಿನ ಒಂದು ಜಗತ್ತಿನಲ್ಲಿ ನಿಂತು ಅಂಬೇಡ್ಕರ್ ಅವರು ಯಾಕೆ ಓದಬೇಕು, ಅಂಬೇಡ್ಕರ್ ಯಾಕೆ ಅಷ್ಟು ಮುಖ್ಯರು ಅನ್ನುವುದನ್ನು ಯೋಚನೆ ಮಾಡಿದರೆ, ಬಹುಶಃ ನಾವು ಶಾಲಾ ಕಾಲೇಜುಗಳ ಪಠ್ಯಪುಸ್ತಕದಲ್ಲಿ ಓದಿದ ಅಂಬೇಡ್ಕರು ಅಂಬೇಡ್ಕರ್ ಅವನ್ ಎನ್ನುವಂತಹ ಒಂದು ಅಗಾಧ ವ್ಯಕ್ತಿತ್ವದ ಬಹಳ ಬಹಳ ಒಂದು ಸಣ್ಣ ಬಿಂದು ಮಾತ್ರ ಅಂತ. ಯಾಕಂದ್ರೆ ಅಂಬೇಡ್ಕರ್ ಎಷ್ಟು ದೊಡ್ಡ ವಿದ್ವಾಂಸರು, ಎಷ್ಟು ದೊಡ್ಡ ಜ್ಞಾನಿಗಳಾಗಿದ್ರು ಅನ್ನುವುದನ್ನು ಅವರ ಬರವಣಿಗೆಗಳನ್ನು, ಅವರ ಭಾಷಣಗಳನ್ನು ಅಥವಾ ಅವರು ಕೊಟ್ಟಿರುವಂತಹ ಸಂವಿಧಾನವನ್ನು ಸೇರಿದ ಹಾಗೆ ಕೃತಿಗಳನ್ನು ಗಮನಿಸಿದರೆ ನಾವು ಓದಿದ ಅಂಬೇಡ್ಕರ್ ಬಹಳ ಒಂದು ಸಣ್ಣ ಬಿಂದು ಮಾತ್ರ ಅಂತ ಗೊತ್ತಾಗ್ತದೆ. ಈ ಕಾರಣಕ್ಕಾಗಿ ಅಂಬೇಡ್ಕರ್ ಅವರನ್ನು ನಿಜವಾದ ಅಂಬೇಡ್ಕರ್ ಅವರ ವಿದ್ವತ್ತನ್ನು, ವಿಚಾರವನ್ನು, ಅವರಲ್ಲಿದ್ದಂತಹ ಸಮಾಜದ ಕುರಿತ ಕಾಳಜಿಯನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಮತ್ತು ಅದು ಇವತ್ತಿನ ತೀವ್ರವಾದ ತುರ್ತು ಆಗಿರುವ ಕಾರಣಕ್ಕಾಗಿ ಅಂಬೇಡ್ಕರ್ ಅವರನ್ನು ಓದಲೇಬೇಕಾಗಿದೆ. ಹಾಗಾದ್ರೆ ಅಂಬೇಡ್ಕರ್ ಏನು? ನಾವೆಲ್ಲರೂ ಕೇಳಿ ತಿಳಿದಿರುವಂತಹದ್ದು ಅಂಬೇಡ್ಕರ್ ಒಬ್ಬ ಅಸ್ಪೃಶ್ಯ ಸಮುದಾಯವಾಗಿರುವಂತಹ ಮಹರ್ ಸಮುದಾಯದಲ್ಲಿ ಹುಟ್ಟಿದ್ರು. ಬಾಲ್ಯವನ್ನು ಬಹಳ ಬಡತನದಲ್ಲಿ ಒಂದು ಕಡೆಯಿಂದ, ಇನ್ನೊಂದು ಕಡೆಯಿಂದ ಸಾಮಾಜಿಕವಾಗಿ ತಿರಸ್ಕೃತವಾದಂತಹ ಬದುಕನ್ನು ಅನುಭವಿಸಿದ್ರು. ಶಾಲೆಯ ತರಗತಿ ಒಳಗಡೆ ಎಲ್ಲರ ಜೊತೆಗೆ ಸರಿಸಮಾನವಾಗಿ ಕೂತ್ಕೊಳ್ಳುವ ಅವಕಾಶದಿಂದಲೂ ವಂಚಿತನಾದ, ಶಾಲೆಯ ತರಗತಿಯ ಬೋರ್ಡ್ ಮೇಲೆ ಬರೆಯುವಂತಹ ಪ್ರಸಂಗ ಬಂದಾಗ, ಬೋರ್ಡ್ ಮುಟ್ಟಬೇಕಾದಂತಹ ಪ್ರಸಂಗ ಬಂದಾಗ ತರಗತಿಯ ಉಳಿದೆಲ್ಲ ಸಹಪಾಠಿಗಳು ಎದ್ದು ಓಡಿ ಆ ಬೋರ್ಡಿನ ಹಿಂಭಾಗದಲ್ಲಿದ್ದಂತಹ ತಮ್ಮ ಬುತ್ತಿ, ನೀರಿನ ಬಾಟಲ್ ಇತ್ಯಾದಿಗಳನ್ನೆಲ್ಲ ಅಲ್ಲಿಂದ ತೆಗೆದು ದೂರ ಇಟ್ಟ ಮೇಲೆ ಅಂಬೇಡ್ಕರ್ ಮುಟ್ಟಬಹುದಾದಂತಹ ಒಂದು ಸನ್ನಿವೇಶ ಇದ್ದಂತಹ, ಒಳ್ಳೆಯ ವಿದ್ವತ್ತು ಇದ್ದ ಕಾರಣಕ್ಕಾಗಿ ಫೆಲೋಶಿಪ್ ಅನ್ನು, ಸ್ಕಾಲರ್ಶಿಪ್ ಅನ್ನು ಪಡೆದು ವಿಶ್ವದ ಅತ್ಯಂತ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯದಲ್ಲಿ ಓದಿ ಮತ್ತೆ ಬರೋಡಾ ಸಂಸ್ಥಾನದ ಮಹಾರಾಜರಿಗೆ ಕೊಟ್ಟ ವಚನದ ಹಾಗೆ ವಾಪಸ್ ಬರೋಡಕ್ಕೆ ಬಂದು ಆ ಸಾಮ್ರಾಜ್ಯದ ಮಿಲಿಟರಿ ಸೆಕ್ರೆಟರಿಯಾಗಿ ಸರ್ಕಾರಿ ಹುದ್ದೆಗೆ ನಿಯುಕ್ತಿ ಹೊಂದಿ ಹಾಗೆ ನಿಯುಕ್ತಿ ಹೊಂದಿದ ಕಚೇರಿಯಲ್ಲಿ ಸಾಮಾಜಿಕವಾಗಿ, ಅಂದರೆ ಜಾತಿಯ ಕಾರಣಕ್ಕಾಗಿ, ಹುಟ್ಟಿದ ಜಾತಿಯ ಕಾರಣಕ್ಕಾಗಿ ತನ್ನನ್ನು ಕೀಳು ಅಂತ ಭಾವಿಸಿದ್ದ ಸಮುದಾಯದವರ ನಡುವೆ ಸಾಕಷ್ಟು ನೋವಿಗೆ, ಸಾಕಷ್ಟು ಅಪಮಾನಕ್ಕೆ ಒಳಗಾಗಿ ಕೊನೆಗೆ ಇಷ್ಟು ದೊಡ್ಡ ಹುದ್ದೆಯಲ್ಲಿದ್ದಾಗಲೂ ಕೂಡ ತನ್ನ ನಿಜವಾದ ಜಾತಿಯನ್ನು ಹೇಳಿ ಆ ಊರಲ್ಲೊಂದು ಬಾಡಿಗೆಗೆ ಮನೆಯನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯವಾಗದ ಸ್ಥಿತಿಯಲ್ಲಿ, ಪಡೆದ ಮನೆಯಲ್ಲಿ ಇವರ ಜಾತಿ ಗೊತ್ತಾಗ ಗೊತ್ತಾದಾಗ ರಾತ್ರೋರಾತ್ರಿ ಮನೆಯಿಂದ ಹೊರದಬ್ಬಿಸಿಕೊಂಡು ಒಂದಿಡೀ ರಾತ್ರಿಯನ್ನು ರಸ್ತೆ ಬದಿಯ ಮರದ ಅಡಿಯಲ್ಲಿ ಕಳೆದಂತಹ, ಇಷ್ಟೆಲ್ಲ ಆದಾಗ್ಯೂ ತನ್ನ ಜ್ಞಾನದ ದಾಹವನ್ನು ಬಿಟ್ಟುಕೊಡದೆ ತನ್ನ ಮೇಲಾಗುತ್ತಾ ಇರುವಂತಹ ಎಲ್ಲ ರೀತಿಯ ಶೋಷಣೆ, ತನಗಾಗುತ್ತಾ ಇರುವ ಎಲ್ಲ ಅಪಮಾನದ ನಡುವೆಯೂ ಕೂಡ ಜ್ಞಾನ ಸಂಪಾದನೆ ಮಾಡಬೇಕು ಎನ್ನುವಂತಹ ಆ ಒಂದು ತೀವ್ರ ಕುತೂಹಲವನ್ನು ಕಿಂಚಿತ್ತೂ ಸಡಿಲಿಸದೆ ವಿದ್ಯೆ ಪಡೆದು, ಜ್ಞಾನ ಪಡೆದು, ಉನ್ನತವಾದ ಪದವಿಯನ್ನು ಪಡೆದು ಆ ಕಾಲಕ್ಕೆ ಯಾವ ವ್ಯಕ್ತಿ ಜಗತ್ತಿನ ಜ್ಞಾನಿಗಳ ನಡುವೆ ಅತ್ಯಂತ ಎತ್ತರದಲ್ಲಿ ಕಲಶಪ್ರಾಯವಾಗಿ ಮುಕುಟಪ್ರಾಯವಾಗಿ ಗೋಚರವಾಗುತ್ತಾ ಇದ್ರು, ಅಂತಹ ಅಂಬೇಡ್ಕರು ಸ್ವಾತಂತ್ರ್ಯ ಬಂದ ಬಳಿಕ ಈ ದೇಶಕ್ಕೆ ನಮ್ಮನ್ನು ಆಳಿಕೊಳ್ಳುವುದಕ್ಕೆ ನಮ್ಮದೇ ಆದಂತಹ ಒಂದು ವಿಧಾನ ಬೇಕು, ಅದಕ್ಕಾಗಿ ಒಂದು ಸಂವಿಧಾನದ ರಚನೆಯಾಗಬೇಕು ಅಂತಾದಾಗ ಆ ಸಂವಿಧಾನವನ್ನು ರಚಿಸುವ ದೊಡ್ಡ ಜವಾಬ್ದಾರಿಗೆ ಹೆಗಲು ಕೊಟ್ಟು ತನ್ನೆಲ್ಲ ಸಹ ಏನು ಆ ಸಮಿತಿಯ ಸದಸ್ಯರ ಜೊತೆ ಕೂಡಿ ಅತ್ಯುನ್ನತವಾದಂತಹ ಒಂದು ಸಂವಿಧಾನವನ್ನು ರಚಿಸಿ ಇವತ್ತಿನ ಭಾರತ, ಇವತ್ತಿನ ನಾವು, ನೀವು ಎಲ್ಲರೂ ಕೂಡ ಭೇದ ಅನ್ನುವುದನ್ನು ಅಥವಾ ತಾರತಮ್ಯ ಅನ್ನುವುದನ್ನು ಕಾನೂನಿನ ಮಾಪನದ ಮೂಲಕ ತೊಡೆದು ಹಾಕಿ ಇಲ್ಲಿರುವ ಎಲ್ಲರೂ ಕೂಡ ಸರಿಸಮಾನವಾದ ಬದುಕನ್ನು ಬದುಕುವ, ಬಾಳುವ ಅವಕಾಶವನ್ನು ಮಾಡಿಕೊಟ್ಟಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿ. ಆ ಕಾರಣಕ್ಕಾಗಿ ಅವರನ್ನು ಜ್ಞಾನ ಸೂರ್ಯ, ಸಾಮಾಜಿಕ ಕ್ರಾಂತಿ ಸೂರ್ಯ, ದಲಿತ ಸೂರ್ಯ, ವಿಶ್ವದ ಒಬ್ಬ ಜ್ಞಾನದ ನಿಧಿ ಎನ್ನುವ ರೀತಿಯಲ್ಲಿ ಅನೇಕರು ಅನೇಕ ಮಜಲುಗಳಲ್ಲಿ ಅವರನ್ನು ಗುರುತಿಸಿದ್ದಾರೆ. ಅಂತಹ ಅಂಬೇಡ್ಕರ್ ಅವರನ್ನು ನಾವು ಓದಬೇಕಾದಂತಹ ಅಗತ್ಯ ಖಂಡಿತವಾಗಿಯೂ ಇದೆ. ಈ ಕಾರಣಕ್ಕಾಗಿ ಬಹುಶಃ ನಮ್ಮ ಕಾಲದಲ್ಲಿ ಅಂಬೇಡ್ಕರ್ ಅವರು ಇದ್ದ ಕಾಲ, ಅಂಬೇಡ್ಕರ್ ಅವರು ಗತಿಸಿದ ಆ ಕಾಲ ಮತ್ತು ಅದಾದ ನಂತರದ ಇಷ್ಟು ಸುದೀರ್ಘವಾದ ದಶಕಗಳಲ್ಲಿ ಅಂಬೇಡ್ಕರ್ ಅವರು ಮತ್ತೆ ಮತ್ತೆ ಓದಿಗೆ ಒಳಗಾಗುತ್ತಾ ಇರುವುದು, ಅಂಬೇಡ್ಕರ್ ಅವರ ವಿಚಾರಗಳು ಮತ್ತೆ ಮತ್ತೆ ಚರ್ಚೆಗೆ ಒಳಗಾಗುತ್ತಾ ಇರುವುದು, ಅಂಬೇಡ್ಕರ್ ಅವರ ಕುರಿತಾಗಿ ವಿಶ್ವದ ನೂರಾರು ಭಾಷೆಗಳಲ್ಲಿ ನೂರಾರು ಜನ ವಿದ್ವಾಂಸರು ಇವತ್ತಿಗೂ ಬಹಳ ಗಂಭೀರವಾಗಿ ಅಧ್ಯಯನ ಮಾಡಿ ಪುಸ್ತಕವನ್ನು ಬರೀತಾ ಇರುವುದು, ಅವರ ಮೂಲ ಸಾಹಿತ್ಯ ಭಾರತದ ಮಾತ್ರ ಅಲ್ಲ, ಜಗತ್ತಿನ ಅನೇಕ ಭಾಷೆಗಳಿಗೆ ಅನುವಾದ ಆಗುತ್ತಾ ಇರುವುದು, ಈ ಹೊತ್ತಿಗೂ ಇವತ್ತಿಗೂ ನಾವು ದಿನಪತ್ರಿಕೆ ತೆಗೆದು ನೋಡಿದ್ರೆ, ವಾರಪತ್ರಿಕೆ ತೆಗೆದು ನೋಡಿದ್ರೆ, ಒಂದು ಸಂಶೋಧನಾ ಜರ್ನಲ್ ಅನ್ನು ತೆಗೆದು ನೋಡಿದ್ರೆ ಅದರೊಳಗೊಂದು ಅಂಬೇಡ್ಕರ್ ಕುರಿತಾದಂತಹ ಲೇಖನ ಇರ್ತದೆ, ಅದರೊಳಗೊಂದು ಅಂಬೇಡ್ಕರ್ ಕುರಿತಾದಂತಹ ಜಿಜ್ಞಾಸೆ ಚಿಂತನೆ ಇರ್ತದೆ. ಅಂತಂದ್ರೆ ಅಂಬೇಡ್ಕರು ಈ ಕಾಲವನ್ನು ಎಷ್ಟು ಪ್ರಭಾವಿಸಿದ್ದಾರೆ ಅನ್ನುವುದಕ್ಕೆ ಇದಕ್ಕಿಂತ ಮಿಗಿಲಾದಂತಹ ಸಾಕ್ಷಿ ಬೇಕಾಗಿಲ್ಲ. ಹಾಗಾದ್ರೆ ಇಷ್ಟೆಲ್ಲ ಅಧ್ಯಯನಗಳು, ಇಷ್ಟೆಲ್ಲ ಪ್ರಸಿದ್ಧಿ, ಇಷ್ಟೆಲ್ಲ ಪ್ರಕಟಣೆಗಳು ನಡೀತಾ ಇರುವಾಗ ಮತ್ತೆ ಹೊಸದಾಗಿ ನಾವು ನೀವು ಯಾಕೆ ಅಂಬೇಡ್ಕರ್ ಕುರಿತು ಮಾತಾಡಬೇಕು, ಅಥವಾ ಜಿ ಬಿ ಹರೀಶ್ ಅವರು ಯಾಕೆ ಅಂಬೇಡ್ಕರ್ ಕುರಿತಾಗಿ ಮತ್ತೊಂದು ಹೊಸ ಪುಸ್ತಕವನ್ನು ಬರೀಬೇಕು ಅಂತಂದ್ರೆ, ಚರ್ಚೆಗೆ ಒಳಗಾಗುತ್ತಾ ಇರುವಂತಹ ಅಂಬೇಡ್ಕರ್ ಅವರ ವಿಚಾರದ ಹಲವು ಸಂಗತಿಗಳು ಮತ್ತೆ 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 ಚರ್ಚೆಗೆ ಒಳಗಾಗುತ್ತಾ ಇದೆ. ಆದರೆ ಅಂಬೇಡ್ಕರ್ ಅವರು ಪ್ರತಿಪಾದಿಸಿದ ಅನೇಕ ವಿಚಾರಗಳು ಅದು ಮರೆಗೆ ಸಂದಿದೆ. ಅವರ ಸಮಗ್ರ ಭಾಷಣಗಳು, ಕೃತಿಗಳೆಲ್ಲವೂ ಕೂಡ ಮುದ್ರಣ ಆದಾಗ್ಯೂ ಕೂಡ ಕನ್ನಡವೂ ಸೇರಿದಂತೆ ಭಾರತದ ಎಲ್ಲ ಭಾಷೆಗಳಿಗೂ ಸಮಗ್ರ ಇಪ್ಪತ್ತಾರು ಇಪ್ಪತ್ಮೂರು ಸಂಪುಟಗಳು ಅನುವಾದಗೊಂಡು ಬಂದ ಮೇಲೂ ಕೂಡ ಇವತ್ತಿಗೂ ನಾವು ಅಂಬೇಡ್ಕರ್ ಕುರಿತಾಗಿ ಮಾತಾಡುತ್ತಾ ಇರೋದು ಬಹಳ ಸೀಮಿತವಾದ ಒಂದು ಚೌಕಟ್ಟಿನ ಒಳಗಡೆ. ಅಂಬೇಡ್ಕರ್ ಅವರ ಸಮಗ್ರ ವಿಚಾರಗಳು ನಾವು ಇವತ್ತು ಮಾತಾಡ್ತಾ ಇಲ್ಲ. ನಮ್ಮ ನಡುವೆ ಇವತ್ತು ವಿದ್ವಾಂಸರು ಅಂತ ಅಂದುಕೊಂಡಂತಹ ಅನೇಕರು ಅಂಬೇಡ್ಕರ್ ಅವರ ಪಾರ್ಶ್ವಿಕ ವಿಚಾರವನ್ನಷ್ಟೇ, ಒಂದು ಚಿಂತನೆ, ಒಂದು ಘಟ್ಟವನ್ನು ಅಥವಾ ಒಂದು ಪುಟವನ್ನು ಮಾತ್ರ ಮತ್ತೆ ಮತ್ತೆ ಚರ್ಚೆಗೆ ಒಳಗಾಗಿಸ್ತಾ ಇದ್ದಾರೆ ಹೊರತು ಸಮಗ್ರ ಅಂಬೇಡ್ಕರ್ ಚರ್ಚೆಗೆ ಒಳಗಾಗುತ್ತಾ ಇಲ್ಲ. ಇವತ್ತು ಬಿಡುಗಡೆಗೊಳ್ತಾ ಇರುವಂತಹ ಈ ಕೃತಿ ಆ ಶೀರ್ಷಿಕೆಗೆ ಕೊಟ್ಟಿರುವಂತಹ ಒಂದು ಸಬ್ ಹೆಡ್ಡಿಂಗ್ ಏನಿದೆಯಲ್ಲ, ಗೊತ್ತೇ ಇರದ ಅದೆಷ್ಟೋ ಸಂಗತಿಗಳು. ಅಂಬೇಡ್ಕರು ಇವತ್ತು ನಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರದ ಅದೆಷ್ಟೋ ಸಂಗತಿಗಳು ಅಂಬೇಡ್ಕರ್ ಅವರ ವಿಚಾರದ ಒಳಗಡೆ ಇದೆ. ಅದರಲ್ಲಿ ಕೆಲವು ಸಂಗತಿಗಳನ್ನು ಡಾಕ್ಟರ್ ಜಿ ಬಿ ಹರೀಶ್ ಅವರು ಈ ಪುಸ್ತಕದ ಒಳಗಡೆಗೆ ಚರ್ಚೆ ಮಾಡಿದ್ದಾರೆ. ಇನ್ನೂ ಸಾಕಷ್ಟು ಸಂಗತಿಗಳು ಚರ್ಚೆಯಾಗಬೇಕಾದದ್ದಿದೆ. ಚರ್ಚೆ ಆಗುವುದಕ್ಕೆ ಬೇಕಾದಂತಹ ಆ ಸೋರ್ಸ್ ಇಲ್ಲವೋ ಕೇಳಿದ್ರೆ ಇದೆ. ಅಂಬೇಡ್ಕರ್ ಸಮಗ್ರ ವಾಲ್ಯೂಮ್ಸು ಎಲ್ಲ ಭಾಷೆಗಳಲ್ಲಿ ಪ್ರಕಟ ಆಗಿದೆ. ಆದರೂ ಚರ್ಚೆಗಳು ಆ ದಿಕ್ಕಿನಲ್ಲಿ ನಡೀತಾ ಇಲ್ಲ ಅನ್ನುವಂತಹದ್ದು ಇಲ್ಲಿರುವ ಅನೇಕರ ಗಮನಕ್ಕೂ ಬಂದಿರಬಹುದು. ಈ ಹಿನ್ನೆಲೆಯಲ್ಲಿ ಇವತ್ತು ಬಿಡುಗಡೆಯಾಗುತ್ತಾ ಇರುವಂತಹ ಈ ಕೃತಿ ಅಂಬೇಡ್ಕರ್ ಕುರಿತ ನಮ್ಮ ಓದನ್ನು ಇನ್ನಷ್ಟು ಹೊಸ ದಿಕ್ಕಿನ ಕಡೆಗೆ ಉತ್ತೇಜಿಸುವುದಕ್ಕೆ ಖಂಡಿತವಾಗಿ ಒಂದು ಕೈಪಿಡಿಯಾಗುತ್ತದೆ, ಇದು ನಮ್ಮನ್ನು ಪ್ರೇರೇಪಿಸ್ತದೆ ಅನ್ನುವುದರಲ್ಲಿ ಎರಡು ಮಾತೇ ಇಲ್ಲ. ಹಾಗಾದ್ರೆ ಅಂಬೇಡ್ಕರ್ ಅವರ ಇಡೀ ಜೀವನವನ್ನು, ಅಂಬೇಡ್ಕರ್ ಅವರ ಇಡೀ ವಿಚಾರಧಾರೆಯನ್ನು ಸಮಗ್ರವಾಗಿ ಗಮನಿಸಿದಾಗ ಅವರ ಬಾಲ್ಯದ ಕಷ್ಟದ ನೋವಿನ ಅಪಮಾನದ ಬದುಕು ಅದನ್ನೆಲ್ಲ ದಾಟಿ ಅವರು ಈ ದೇಶದ ಒಬ್ಬ ಅತ್ಯುನ್ನತ ಗೌರವದ ಒಂದು ಹುದ್ದೆ, ಅದು ಸಂವಿಧಾನ ಶಿಲ್ಪಿಯಾದದ್ದು, ದೇಶದ ಮೊತ್ತ ಮೊದಲ ಕಾನೂನು ಸಚಿವರಾದದ್ದು, ಇವೆಲ್ಲವೂ ಕೂಡ ಅವರಿಗೆ ಒದಗಿ ಬಂತು ಅವಕಾಶ. ಹೀಗಿದ್ರೂ ಕೂಡ ಅಂಬೇಡ್ಕರ್ ಅವರ ಇಡೀ ಜೀವಿತ ಕಾಲವನ್ನು ನಾವು ಮತ್ತೆ ನೆನಪಿಸಿಕೊಳ್ಳಬೇಕಾದ ಅವಶ್ಯಕತೆ ಖಂಡಿತವಾಗಿಯೂ ಇದೆ. ಯಾಕೆಂತಂದ್ರೆ ಅಂಬೇಡ್ಕರ್ ಯಾವ ನೋವಿನ, ಯಾವ ಅಪಮಾನದ ವಿರುದ್ಧ ಅವತ್ತು ಧ್ವನಿ ಎತ್ತಿದ್ರು ಅವೆಲ್ಲವೂ ಕೂಡ ಇವತ್ತು ನಿವಾರಿಸಲ್ಪಟ್ಟ ಸಮಸ್ಯೆಗಳಾಗಿಲ್ಲ. ಅವುಗಳಲ್ಲಿ ಅನೇಕ ಸಮಸ್ಯೆಗಳು ಇವತ್ತಿಗೂ ಅದರ ತೀವ್ರತೆಯಲ್ಲಿ ಸ್ವಲ್ಪ ತಗ್ಗಿರಬಹುದು, ಆದರೆ ಆ ಸಮಸ್ಯೆಗಳಲ್ಲಿ ಅನೇಕ ಸಮಸ್ಯೆಗಳು ಇವತ್ತಿಗೂ ಜೀವಂತವಾಗಿದೆ. ಈ ರೀತಿ ಜೀವಂತವಾಗಿರುವ ಸಮಸ್ಯೆಗಳ ನಡುವೆ ನಾವು ಬದುಕ್ತಾ ಇದ್ದೇವೆ. ಹಾಗಾದ್ರೆ ಅಂಬೇಡ್ಕರ್ ಈ ಸಮಸ್ಯೆಗೆ ಯಾವ ರೀತಿಯಲ್ಲಿ ಉತ್ತರ ಕೊಟ್ಟಿದ್ರು, ಅಂಬೇಡ್ಕರ್ ಈ ಸಮಸ್ಯೆಯನ್ನು ಯಾವ ರೀತಿಯಲ್ಲಿ ಕುರಿತಾಗಿ ಯೋಚನೆ ಮಾಡಿದ್ರು ಅನ್ನುವುದನ್ನು ತಿಳ್ಕೊಳ್ಳೋದಕ್ಕಾಗಿ ಅಂಬೇಡ್ಕರ್ ಅವರನ್ನು ಓದಬೇಕು. ಅದು ಸಾಮಾಜಿಕ ಸಮಸ್ಯೆಗಳು ಮಾತ್ರ ಅಲ್ಲ, ನಮ್ಮ ನಡುವೆ ಇರುವಂತಹ ಒಂದು ಅಕಾಡೆಮಿಕ್ ಆದ ಸಮಸ್ಯೆಗಳು ಅಥವಾ ನಮ್ಮ ನಡುವೆ ಇರುವಂತಹ ಒಂದು ವೈಚಾರಿಕ ಲೋಕದ ಸಮಸ್ಯೆಗಳು ಸೇರಿದ ಹಾಗೆ ಅನೇಕ ಸಂಗತಿಗಳನ್ನು ಮತ್ತೊಮ್ಮೆ ನಾವು ಅಡ್ರೆಸ್ ಮಾಡುವುದಕ್ಕೆ ಅಂಬೇಡ್ಕರು ನಮಗೆಲ್ಲರಿಗೂ ಕೂಡ ಒಂದು ಅತ್ಯಂತ ದೊಡ್ಡ ಜ್ಞಾನದ ಒಂದು ನಿಧಿ ಇದ್ದ ಹಾಗೆ ಅಂತ ಖಂಡಿತವಾಗಿ ನಾವೆಲ್ಲರೂ ಭಾವಿಸಿಕೊಳ್ಬೋದು. ಅವರ ಜೀವನದ ಆರಂಭದ ಕಾಲಘಟ್ಟವನ್ನು ನೋಡಿದ್ರೆ ಅಲ್ಲಿ ಸಾಕಷ್ಟು ಹೋರಾಟ ಇದೆ. ಅದು ತನ್ನ ಇಡೀ ಒಂದು ಅಪಮಾನಿತ ಸಮುದಾಯವನ್ನು ಸ್ವಾವಲಂಬಿ ಸಮುದಾಯವನ್ನಾಗಿಸುವುದಕ್ಕಾಗಿ ತನ್ನ ಇಡೀ ಸಮುದಾಯ ಯಾವ ನೋವನ್ನು, ಯಾವ ರೀತಿಯ ಅಪಮಾನಗಳನ್ನು ಎದುರಿಸ್ತಾ ಇದೆಯೋ ಅವೆಲ್ಲದರಿಂದ ಹೊರಗಡೆ ತಂದು ಸ್ವಾಭಿಮಾನದ ಬದುಕನ್ನು ಬದುಕುವುದಕ್ಕೆ ಸಾಧ್ಯವಾಗಬೇಕು. ಆ ರೀತಿಯಾಗಿ ಒಂದು ಹೋರಾಟದ ಕೆಚ್ಚನ್ನು ತುಂಬಿ ಅವರೊಳಗಡೆ ಸಹಜವಾಗಿ ಪ್ರತಿಯೊಬ್ಬ ಮನುಷ್ಯನಿಗೂ ದಕ್ಕಬೇಕಾದಂತಹ ಒಂದು ಮಾನವನ ಬದುಕಿನ ಘನತೆಯನ್ನು ಪ್ರಾಪ್ತಿಸಿಕೊಳ್ಳುವುದಕ್ಕಾಗಿ ಮಾಡಿದಂಥ ಹೋರಾಟದ ಬದುಕು ಒಂದು ಕಡೆ ಇದೆ. ಅದರಲ್ಲಿ ನಾಸಿಕನ ಕಾಳಾರಾಮ್ ದೇವಾಲಯದ ಪ್ರವೇಶಕ್ಕಾಗಿ ಮಾಡಿದಂಥ ಹೋರಾಟ ಬಹಳ ಪ್ರಮುಖವಾದ ಮೈಲಿಗಲ್ಲು. ಅಥವಾ ಮಹಾರಾಷ್ಟ್ರದ ಚೌದಾಲ ಕೆರೆಯ ನೀರನ್ನು ಕುಡಿಯುವುದಕ್ಕಾಗಿ ಮಾಡಿದಂಥ ಸತ್ಯಾಗ್ರಹ ಇನ್ನೊಂದು ನಿಟ್ಟಿನಲ್ಲಿ ಬಹಳ ಮಹತ್ವದ ಒಂದು ಹೆಜ್ಜೆ ಗುರುತು. ಇವೆರಡೂ ಕೂಡ ಅಂಬೇಡ್ಕರ್ ಜೀವನದ ಬಹಳ ಪ್ರಮುಖ ಹೋರಾಟಗಳು ಅಂತ ಭಾವಿಸಬಹುದು. ಅದರಲ್ಲಿ ದೇವರ ದರ್ಶನವನ್ನು ಮಾಡುವುದು, ಕಾಳಾರಾಮನ ದರ್ಶನವನ್ನು ಮಾಡಬೇಕು ಅನ್ನುವುದಕ್ಕಾಗಿ ಹಲವು ದಿನಗಳ, ವರ್ಷಗಳ ಪರ್ಯಂತದ ಹೋರಾಟ ನಡೀತದೆ, ಸತ್ಯಾಗ್ರಹ ನಡೀತದೆ. ಆದರೆ ಅದರಿಂದ ಯಾರನ್ನು ಪರಿವರ್ತಿಸಬೇಕು, ಯಾರ ಮನಸ್ಸನ್ನು ಬದಲಾಯಿಸಬೇಕು ಅನ್ನುವಂಥ ಒಂದು ಉದ್ದೇಶ ಆ ಹೋರಾಟದ ಹಿಂದೆ ಇತ್ತು, ಅದು ಸಂಪೂರ್ಣವಾಗಿ ವಿಫಲವಾಯಿತು. ವಿಫಲವಾಯಿತು ಅಂತಂದ್ರೆ ಯಾರ ಹೃದಯ ಪರಿವರ್ತನೆ ಆಗಬಹುದು ಅಂತ ಅಂದುಕೊಂಡಿದ್ರು ಅಂತಹ ಹೃದಯಗಳು ಅಷ್ಟು ಸುಲಭಕ್ಕೆ ಕರಗುವ ಹೃದಯಗಳಾಗಿರಲಿಲ್ಲ ಅನ್ನುವುದು ಅಂಬೇಡ್ಕರ್ ಅವರಿಗೆ ಗೊತ್ತಾಯಿತು. ಆ ಹೋರಾಟದಿಂದ ಹಿಂದೆಗೆ ಬರ್ತಾರೆ. ಚೌದಾಲಕೆರೆ ನೀರು ಕುಡಿಬೇಕು, ನೀರು ಮುಟ್ಟಬೇಕು ಅನ್ನುವಂತಹ ಒಂದು ಹೋರಾಟ ನಡೀತದೆ. ಅದು ಕೂಡ ಚೌದಾಲಕೆರೆ ನೀರನ್ನು ಕುಡಿಯದೇ ಇದ್ರೆ ನನ್ನ ಇಡೀ ಸಮುದಾಯ ಬಾಯಾರಿ ಗಂಟಲು ಒಣಗಿ ಸತ್ತು ಹೋಗ್ತಾರೆ ಎನ್ನುವ ಕಾರಣಕ್ಕಾಗಿ ಮಾಡಿದ ಹೋರಾಟ ಆಗಿರಲಿಲ್ಲ. ಅಥವಾ ರಾಮನ ದರ್ಶನವನ್ನು ಆ ಕಲ್ಲಿನ ವಿಗ್ರಹದಲ್ಲಿರುವ ರಾಮನನ್ನು ಕಾಣದೇ ಇದ್ರೆ ನನ್ನ ಇಡೀ ಸಮುದಾಯಕ್ಕೆ ಏನೋ ಒಂದು ಪಾಪ ಮೆತ್ತಿಕೊಳ್ಳುತ್ತದೆ ಅಥವಾ ಅದರಿಂದ ಹೊರಬರುವುದಕ್ಕಾಗಿ ಮಾಡಿದ ಪ್ರಯತ್ನವೂ ಆಗಿರಲಿಲ್ಲ. ಇವೆರಡೂ ಕೂಡ ಆ ಕಾಲದ ಒಂದು ಸವರ್ಣೀಯ ಮನಸ್ಸುಗಳನ್ನು ಬದಲಾಯಿಸಬೇಕು, ನಾವು ನಿಮ್ಮ ಹಾಗೆ ಇದ್ದೇವೆ, ನಮ್ಮನ್ನು ನೀವು ಒಪ್ಪಿಕೊಳ್ಳಿ, ನಮ್ಮನ್ನು ನೀವು ಸ್ವೀಕರಿಸಿ ಅನ್ನುವ ಒಂದು ಆಗ್ರಹದ ಭಾಗವಾಗಿ ಆ ಎರಡು ಹೋರಾಟ ನಡೆದಿತ್ತು. ಆದರೆ ಹೋರಾಟ ಇಡೀ ಸಮಾಜವನ್ನು ಪ್ರಭಾವಿಸಿತು, ಇಡೀ ದೇಶದಲ್ಲಿ ಆ ಹೋರಾಟ ಸುದ್ದಿಯಾಗುತ್ತದೆ. ಆದರೆ ಯಾರ ಹೃದಯ ಪರಿವರ್ತನೆ ಆಗಬೇಕಾಗಿತ್ತೋ ಅವರು ಆ ಎರಡು ಹೋರಾಟದಿಂದಲೂ ಕೂಡ ಪರಿವರ್ತನೆಯಾಗಲಿಲ್ಲ ಅನ್ನುವುದು ಇತಿಹಾಸದಲ್ಲಿ ದಾಖಲಾದಂತಹ ಸತ್ಯ. ಇಷ್ಟೆಲ್ಲ ಆದಾಗಲೂ ಅವರು ಹೋರಾಟದಿಂದಲೂ ಹಿಂದೆಗಿಲಿಲ್ಲ, ಅಥವಾ ಸಮಾಜದ ಈ ರೀತಿಯ ಒಂದು ಸುಧಾರಣಾವಾದಿ ಭಾವ ಏನಿತ್ತು ಅದರಿಂದಲೂ ಹಿಂದಕ್ಕೆ ಹೋಗಲಿಲ್ಲ. ಮತ್ತಷ್ಟು ಪ್ರಖರವಾಗಿ ಆ ಹೋರಾಟವನ್ನು ಸಮಾಜದಲ್ಲಿ ನಡೀತಾ ಇರುವಂತಹ ಅವಮಾನ ಶೋಷಣೆಯ ವಿರುದ್ಧದ ಒಂದು ಧ್ವನಿಯಾಗಿ ಅಂಬೇಡ್ಕರ್ ನಿಲ್ಲುತ್ತಾರೆ. ಆ ಕಾಲದ ಇಡೀ ದೇಶವನ್ನು ಪ್ರಭಾವಿಸಿದ ಒಂದು ಧ್ವನಿ ಅಂದ್ರೆ ಅದು ಅಂಬೇಡ್ಕರ್ ಅವರು. ನಮಗೆಲ್ಲ ಗೊತ್ತಿದೆ, ಆ ಕಾಲಕ್ಕೆ ಬಹಳ ತೀವ್ರವಾಗಿ ಸ್ವಾತಂತ್ರ್ಯದ ಹೋರಾಟ ನಡೀತಾ ಇತ್ತು. ಸ್ವಾತಂತ್ರ್ಯ ಹೋರಾಟ ನಡೀತಾ ಇದ್ದಾಗ ಎಲ್ಲರ ಕೂಗು ಒಂದೇ ಇತ್ತು, ಒಮ್ಮೆ ಬ್ರಿಟಿಷರಿಂದ ಬಿಡುಗಡೆ ಆಗಲಿ. ಹೌದು, ಅದು ಆದ್ಯತೆಯ ಧ್ವನಿ ಆಗಿತ್ತು. ಆದ್ರೆ ಅಂಬೇಡ್ಕರ್ ಅವರಿಗೆ ಒಂದು ಪ್ರಶ್ನೆ ಇತ್ತು, ಬ್ರಿಟಿಷರಿಂದ ಬಿಡುಗಡೆಗೊಂಡ ಭಾರತದಲ್ಲಿ ದಲಿತರ ಸ್ಥಾನ ಏನು, ದಲಿತರ ಜಾಗ ಯಾವುದು, ದಲಿತರ ಸ್ಥಾನ ಯಾವುದು ಅನ್ನುವುದು ಅಂಬೇಡ್ಕರ್ ಅವರ ಮನಸ್ಸಿನಲ್ಲಿದ್ದಂತಹ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳದೆ ಕೇವಲ ಬ್ರಿಟಿಷರಿಂದ ಬಿಡುಗಡೆ ಒಂದೇ ಪರಿಹಾರ ಆಗಲಾರದು ಅನ್ನುವುದು ಎಲ್ಲರಿಗೂ ಗೊತ್ತಿದ್ದಂತ ಸತ್ಯ. ಯಾಕೆಂತಂದ್ರೆ ಮತ್ತೆ ಬ್ರಿಟಿಷರಿಂದ ಬಿಡುಗಡೆ ಪಡೆಯಬಹುದು, ಆದರೆ ನಾವದೇ ಸಮುದಾಯವಾಗಿ ಒಂದು ಜೀತದ, ಒಂದು ಶೋಷಿತ, ಒಂದು ಅಪಮಾನವನ್ನೇ ಅನುಭವಿಸುವ ಸಮಾಜವಾಗುವುದಾದ್ರೆ ಈ ಸ್ವಾತಂತ್ರ್ಯಕ್ಕೇನು ಬೆಲೆ, ಈ ಸ್ವಾತಂತ್ರ್ಯಕ್ಕೇನು ಅರ್ಥ ಅನ್ನುವುದು ಸಹಜವಾಗಿ ಹುಟ್ಟಬಹುದಾಗಿದ್ದ ಪ್ರಶ್ನೆ ಅವತ್ತು ಹುಟ್ಟಿತ್ತು. ಈ ಹಿನ್ನೆಲೆಯಲ್ಲಿ ಸಮಾಜವನ್ನು ಸ್ವಾತಂತ್ರ್ಯದ ಹೋರಾಟದ ಜೊತೆ ಜೊತೆಗೇನೆ ಸ್ವಾತಂತ್ರ್ಯ ಅನ್ನುವುದು ಇಡೀ ದೇಶಕ್ಕೆ ಹೇಗೆ ಬಹಳ ಮುಖ್ಯವೋ, ಈ ಸ್ವತಂತ್ರವಾಗುವ ದೇಶದ ಒಳಗಿನ ಬಹುದೊಡ್ಡ ಸಮುದಾಯಕ್ಕೆ ಶೋಷಣೆಯಿಂದ, ಅಪಮಾನದಿಂದ ಬಿಡುಗಡೆಯೂ ಕೂಡ ಅಷ್ಟೇ ಮುಖ್ಯ ಅನ್ನುವುದನ್ನು ಬಹಳ ಕಾಳಜಿಪೂರ್ವಕವಾಗಿ ವ್ಯಕ್ತಪಡಿಸಿದವರು ಅಂಬೇಡ್ಕರ್ ಅವರು. ಮತ್ತು ಅದಕ್ಕಾಗಿ ಯಾವ ಯಾವ ವೇದಿಕೆಗಳಲ್ಲಿ, ಯಾವ ಯಾವ ಜಾಗಗಳಲ್ಲಿ ನಿಂತು ಮಾತನಾಡಬಹುದು, ಯಾವ ಯಾವ ಜಾಗದಲ್ಲಿ ನಿಂತು ಕಾನೂನಿನ ರೂಪದ ಒಂದು ಬಲವನ್ನು ಅದಕ್ಕೆ ತಂದುಕೊಡಬಹುದು, ಅವೆಲ್ಲವನ್ನು ಕೂಡ ಅಂಬೇಡ್ಕರ್ ಅವರು ಮಾಡ್ತಾರೆ. ಅದರಲ್ಲಿ ಇದ್ದ ಕಾಳಜಿ ಇಷ್ಟೇ, ನನ್ನ ಸಮುದಾಯ ಅಪಮಾನದಿಂದ ಮುಕ್ತವಾಗಬೇಕು, ಶೋಷಣೆಯಿಂದ ಮುಕ್ತವಾಗಬೇಕು ಅಂತ. ಇಂತಹ ಅಂಬೇಡ್ಕರ್ ಒಬ್ಬ ಪ್ರಖರ ರಾಷ್ಟ್ರೀಯವಾದಿಯು. ಈ ಕೃತಿ ಒಳಗಡೆ ಆ ಕುರಿತಾಗಿರುವಂತಹ ಚರ್ಚೆ, ಆ ಕುರಿತಾದಂತಹ ಒಂದು ಲೇಖನವೂ ಇದೆ. ನಮ್ಮ ಕಾಲದಲ್ಲಿ ಆ ಚರ್ಚೆಗಳು ಬಹಳ ಏನು ಮುಂಚೂಣಿಯಲ್ಲಿ ನಿಂತಿಲ್ಲ. ಅಂಬೇಡ್ಕರ್ ಕುರಿತಾದಂತಹ ವಿಚಾರ ಸಂಕಿರಣಗಳು, ಅಂಬೇಡ್ಕರ್ ಕುರಿತಾದಂತಹ ಚರ್ಚೆಗಳಲ್ಲಿ ಈ ವಿಷಯಗಳೇನು ಬಹಳ ಪ್ರಧಾನವಾಗಿ ಚರ್ಚೆಗೊಳಗಾಗುತ್ತದೆ ಅನ್ನುವಂತಹ ಸ್ಥಿತಿಯಲ್ಲಿ ಏನೂ ಇಲ್ಲ. ಇದಲ್ಲದೇನೂ ಕೂಡ ಅಂಬೇಡ್ಕರ್ ಅವರು ಕೆಲವು ವಿಷಯಗಳಲ್ಲಿ ಆ ಕಾಲದಲ್ಲಿ ಒಂದು ಬಹಳ ನಿಖರ ಅಂತ ಹೇಳಬಹುದಾದಂತಹ ಉತ್ತರವನ್ನು ಕೊಟ್ಟಿದ್ರು. ನಾನು ನನ್ನ ಉಪನ್ಯಾಸದ ಮುಂದಿನ ಒಂದಷ್ಟು ಭಾಗಗಳಲ್ಲಿ ಅಂಬೇಡ್ಕರ್ ಅವರು ಈ ರೀತಿ ಒಂದು ಕಾಲಕ್ಕೆ ಬಹಳ ಗೊಂದಲ ಅಂತ ಕಾಣ್ತಾ ಇದ್ದ, ಇನ್ನೂ ಅನೇಕ ಜನ ವಿದ್ವಾಂಸರು ಅದಕ್ಕೊಂದು ಸ್ಪಷ್ಟವಾದ ಉತ್ತರವನ್ನು ಕಂಡುಕೊಳ್ಳುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಂತಹ ಕಾಲಘಟ್ಟದಲ್ಲಿ ಅಂಬೇಡ್ಕರು ಬಹಳ ಸ್ಪಷ್ಟವಾಗಿ ಉತ್ತರವನ್ನು ಕಂಡುಕೊಂಡಂತಹ, ಬಹಳ ನಿಶ್ಚಿತ ಸ್ವರೂಪದಲ್ಲಿ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂತಹ ಕೆಲವು ಸಂಗತಿಗಳನ್ನು ಉಲ್ಲೇಖ ಮಾಡಬೇಕು. ಇದು ಈ ವಿಷಯಗಳು ಕೂಡ ಇವತ್ತು ಬಿಡುಗಡೆಗೊಳ್ತಾ ಇರುವ ಈ ಕೃತಿಯಲ್ಲಿ ಉಲ್ಲೇಖ ಆಗಿದೆ. ಅಲ್ಲಲ್ಲಿ ಈ ಕುರಿತಾದಂತಹ ಚರ್ಚೆಗಳು ನಡೆದಿದೆ. ಉದಾಹರಣೆಗೆ ಆರ್ಯ ದ್ರಾವಿಡ ಈ ವಿಷಯದಲ್ಲಿ ಅಂಬೇಡ್ಕರ್ ಅವರ ನಿಲುವು ಏನಿತ್ತು, ಬೌದ್ಧ ಧರ್ಮದ ಕುರಿತಾಗಿ ಬೌದ್ಧ ಧರ್ಮದ ನಾಶಕ್ಕೆ ಸಂಬಂಧಪಟ್ಟ ಹಾಗೆ, ಅವಸಾನಕ್ಕೆ ಸಂಬಂಧಪಟ್ಟ ಹಾಗೆ ಅಂಬೇಡ್ಕರ್ ಅವರ ಚಿಂತನೆ ಏನಿತ್ತು, ಭಾರತ ಪಾಕಿಸ್ತಾನ ಎರಡಾಗಿ ವಿಭಜನೆಗೊಳ್ಳುವಂತಹ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ನಿಲುವು ಏನಿತ್ತು, ಆ ಕಾಲಕ್ಕೆ ಸಮಾಜವನ್ನು ಬಹಳ ಪ್ರಭಾವಿಸಿದ್ದಂತಹ ಅಂದಿನ ರಾಷ್ಟ್ರೀಯ ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಪಾರ್ಟಿ ಅಥವಾ ಕಮ್ಯುನಿಸ್ಟ್ ವಿಚಾರ, ಇದರ ಕುರಿತಾಗಿ ಅಂಬೇಡ್ಕರ್ ಅವರ ವಿಚಾರ ಏನಿತ್ತು, ಇದು ಬಹುತೇಕ ನಮ್ಮಲ್ಲಿ ಮೇನ್ ಸ್ಟ್ರೀಮ್ ಅಕಾಡೆಮಿಕ್ ಡಿಬೇಟ್ಗಳಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಯಾಕೆ ಕಾಣಿಸಿಕೊಳ್ಳುವುದಿಲ್ಲ ಅನ್ನೋದ್ರ ಬಗ್ಗೆ ನಾನೇನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಿಲ್ಲ, ಯಾಕಂದ್ರೆ ಇಲ್ಲಿರುವ ನಮಗೆಲ್ಲರಿಗೂ ಕೂಡ ಅದು ಗೊತ್ತಿದೆ. ಅದರ ಹಿಂದಿರುವಂತಹ ಷಡ್ಯಂತ್ರ ಏನು, ಅದರ ಹಿಂದಿರುವಂತಹ ಅಜೆಂಡಾ ಏನು. ಅಂಬೇಡ್ಕರ್ ಅವರನ್ನು ಸಮಗ್ರವಾಗಿ ಸಮಾಜ ಅರಿತುಕೊಂಡಾಗ ಖಂಡಿತವಾಗಿಯೂ ಅಂಬೇಡ್ಕರ್ ಅವರನ್ನು ಯಾರೂ ಕೂಡ ವಿರೋಧಿಸುವುದಕ್ಕೆ ಸಾಧ್ಯ ಇಲ್ಲ. ನಮ್ಮಲ್ಲಿ ಅಂಬೇಡ್ಕರ್ ಕುರಿತಾದಂತಹ ಚರ್ಚೆಗಳಲ್ಲಿ ಎರಡು ಧ್ರುವಗಳಿದ್ದಾವೆ. ಒಂದು, ಅಂಬೇಡ್ಕರ್ ಕುರಿತು ನಾವ್ಯಾಕೆ ಮಾತಾಡಬೇಕು, ಅದನ್ನು ಅವರೇ ಮಾತಾಡ್ಲಿ ಅಂತ ಭಾವಿಸಿ ನಮಿಗೂ ಅಂಬೇಡ್ಕರಿಗೂ ಏನೂ ಸಂಬಂಧ ಇಲ್ಲ ಅಂತ ಹೊರಗಡೆ ನಿಂತಹ ಒಂದು ಧ್ರುವ. ಅಂಬೇಡ್ಕರ್ ಕುರಿತು ನಾವೇ ಮಾತಾಡಬೇಕಾದ್ದು, ನೀವ್ಯಾರು ಮಾತಾಡೋದಕ್ಕೆ ಅಂತ, ನೀವ್ಯಾರು ಅಂಬೇಡ್ಕರ್ ಮುಟ್ಟಬೇಡಿ, ನೀವ್ಯಾರು ಅಂಬೇಡ್ಕರ್ ಮಾತಾಡಬೇಡಿ ಅಂತ ಉಳಿದವರನ್ನು ದೂರ ಇಟ್ಟು ನಾವಷ್ಟೇ ಯಜಮಾನರು, ನಾವಷ್ಟೇ ಮಾತನಾಡುವುದಕ್ಕೆ ವಾರಸುದಾರರು ಅಂತ ಇನ್ನೊಂದು ಕಡೆಯಿಂದ ಅಂಬೇಡ್ಕರ್ ಅವರ ವಿಚಾರಧಾರೆಯ ವ್ಯಕ್ತಿಗಳು. ಇವೆರಡರಿಂದಲೂ ಕೂಡ ಅಂಬೇಡ್ಕರ್ ಅವರ ಸಮಗ್ರವಾದ ವಿಚಾರ ನಮ್ಮ ಸಮಾಜಕ್ಕೆ ತಲುಪುವುದಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತಿನ ತುರ್ತು ಏನು ಕೇಳಿದ್ರೆ, ಅಂಬೇಡ್ಕರ್ ಕುರಿತಾಗಿರುವಂತಹ ವಿಚಾರಧಾರೆಯನ್ನು, ಅಂಬೇಡ್ಕರ್ ಕುರಿತಾಗಿರುವಂತಹ ಚಿಂತನೆಯನ್ನು ಇದು ನನಗೆ ಸಂಬಂಧಪಟ್ಟದ್ದಲ್ಲ, ಅವರಿಗಷ್ಟೇ ಅಂತ ಭಾವಿಸುವವರು, ನೀವ್ಯಾರು ಮಾತಾಡೋದಕ್ಕೆ ನಾವಷ್ಟೇ ಮಾತಾಡುತ್ತೇವೆ ಅನ್ನುವವರು, ಇವೆರಡೂ ವಾದಗಳನ್ನು ಬದಿಗಿಟ್ಟು ಅಂಬೇಡ್ಕರ್ ಎಲ್ಲರಿಗೂ ಸೇರಿದವರು. ಈ ಕೃತಿಯ ಶೀರ್ಷಿಕೆ ಕೂಡ ಬಹಳ ಆಕರ್ಷಕ. ಯಾಕೆಂದ್ರೆ ಎಲ್ಲರಿಗೂ ಬೇಕಾದ ಅಂಬೇಡ್ಕರ್. ಅಂಬೇಡ್ಕರ್ ಅಂದ್ರೆ ಯಾರೋ ಕೆಲವರಿಗಲ್ಲ, ಅಂಬೇಡ್ಕರ್ ಅಂದ್ರೆ ಯಾವುದೋ ಒಬ್ಬ ವ್ಯಕ್ತಿ ಅಥವಾ ಒಂದು ಪಕ್ಷ ಅಥವಾ ಒಂದು ಸಮುದಾಯಕ್ಕೆ ಅಲ್ಲ, ಎಲ್ಲರಿಗೂ ಬೇಕಾದ ಅಂಬೇಡ್ಕರ್. ಈ ಎಲ್ಲರಿಗೂ ಬೇಕಾದ ಅಂಬೇಡ್ಕರ್ ಅವರನ್ನು ನಾವು ಮತ್ತೆ ಮತ್ತೆ ಚರ್ಚೆ ಮಾಡಬೇಕಾದಂತಹ, ಮತ್ತೆ ಮತ್ತೆ ಆ, ಓದಬೇಕಾದಂತಹ, ಓದಿನ ಜೊತೆ ಜೊತೆಗೆ ಈ ವಿಚಾರಗಳನ್ನು ಹಲವು ವೇದಿಕೆಗಳ ಮುಖಾಂತರ ಪ್ರತಿಪಾದಿಸಬೇಕಾದಂತಹ ಅವಶ್ಯಕತೆ ಇದೆ.